ಕ್ರಿಕೆಟ್ನ ಎಲ್ಲ ಅಭಿಮಾನಿಗಳಿಗೆ ಶುಭ ಸುದ್ದಿ. ಟೆಸ್ಟ್ ಪಂದ್ಯಗಳನ್ನು t20 ಮಾದರಿಯಲ್ಲಿ ಆಡಿಸಲಾಗುತ್ತದೆ. ಹಾಗಾದರೆ ಯಾವಾಗ ಮತ್ತು ಹೇಗೆ ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಕ್ರಿಕೆಟ್ನಲ್ಲಿ ಹೊಸ ಟೆಸ್ಟ್ T20 format ಪರಿಚಯಿಸಲಾಗಿದೆ. ಇದು 80 ಓವರ್ಗಳ ಪಂದ್ಯವಾಗಿದ್ದು, ಟೆಸ್ಟ್ ಮತ್ತು t20 ಕ್ರಿಕೆಟ್ನ ನಿಯಮಗಳನ್ನು ಒಳಗೊಂಡಿರುತ್ತದೆ. ಪ್ರತಿ ತಂಡವು ತಲಾ 20 ಓವರ್ಗಳ ಎರಡು ಇನ್ನಿಂಗ್ಸ್ಗಳನ್ನು ಆಡುತ್ತದೆ. 2026ರ ಜನವರಿಯಲ್ಲಿ ಮೊದಲ ಸೀಸನ್ ಪ್ರಾರಂಭವಾಗಲಿದ್ದು, ಇದು ಕ್ರಿಕೆಟ್ನ ಉತ್ಸಾಹವನ್ನು ಹೆಚ್ಚಿಸಿ ಯುವ ಆಟಗಾರರಿಗೆ ಹೊಸ ಅವಕಾಶಗಳನ್ನು ನೀಡುತ್ತದೆ ಎಂದು ನಿರೀಕ್ಷಿಸಲಾಗಿದೆ. ಕಳೆದ ಕೆಲವು ವರ್ಷಗಳಿಂದ ಕ್ರಿಕೆಟ್ನ ಸ್ವರೂಪವು ಹಲವು ಬದಲಾವಣೆಗಳಿಗೆ ಒಳಗಾಗಿದೆ. ಇಲ್ಲಿಯವರೆಗೆ cricket ಅನ್ನು ಪ್ರಮುಖವಾಗಿ ಮೂರು ಸ್ವರೂಪಗಳಲ್ಲಿ ಆಡಲಾಗುತ್ತಿದೆ. ಪ್ರಸ್ತುತ cricket ಅನ್ನು t20, ಏಕದಿನ ಮತ್ತು ಟೆಸ್ಟ್ ಸ್ವರೂಪಗಳಲ್ಲಿ ಆಡಲಾಗುತ್ತಿದೆ. ಈಗ ನಾಲ್ಕನೇ ಸ್ವರೂಪದ cricket ಹೊರಹೊಮ್ಮುತ್ತಿದ್ದು, ಅದಕ್ಕೆ ಟೆಸ್ಟ್ t20 ಎಂದು ಹೆಸರಿಡಲಾಗಿದೆ. ಟೆಸ್ಟ್ ಮತ್ತು t20 ಸ್ವರೂಪಗಳ ಸಂಯೋಜನೆಯನ್ನು ಈ ಹೊಸ ಸ್ವರೂಪದಲ್ಲಿ ಕಾಣಬಹುದು. ಇದು ವಿಶ್ವದ ಮೊದಲ 80 ಓವರ್ಗಳ ಸ್ವರೂಪವಾಗಿರುತ್ತದೆ. ಎರಡೂ ತಂಡಗಳು ಟೆಸ್ಟ್ನಂತೆ ತಲಾ 20 ಓವರ್ಗಳ ಎರಡು ಇನ್ನಿಂಗ್ಸ್ಗಳನ್ನು ಆಡುವ ಅವಕಾಶವನ್ನು ಪಡೆಯುತ್ತವೆ. ಅಂದರೆ ಪ್ರತಿ ತಂಡವು ಎರಡು ಬಾರಿ ಬ್ಯಾಟಿಂಗ್ ಮಾಡುತ್ತದೆ. ಟೆಸ್ಟ್ ಪಂದ್ಯದಂತೆಯೇ ಟೆಸ್ಟ್ ಮತ್ತು t20 ಕ್ರಿಕೆಟ್ನ ಎರಡು ನಿಯಮಗಳು ಈ ಸ್ವರೂಪದಲ್ಲಿ ಅನ್ವಯವಾಗುತ್ತವೆ. ಟೆಸ್ಟ್ 20 ಪಂದ್ಯದ ಫಲಿತಾಂಶವನ್ನು ಹೇಗೆ ನಿರ್ಧರಿಸಲಾಗುತ್ತದೆ ಎಂಬ ಪ್ರಶ್ನೆಯು ಉದ್ಭವಿಸುತ್ತಿದೆ. ಈ ಪಂದ್ಯದಲ್ಲಿ ಗೆಲುವು, ಸೋಲು, ಟೈ ಅಥವಾ ಡ್ರಾ ಸಾಧ್ಯತೆ ಇದೆ. ಇದರಿಂದಾಗಿ ಟೆಸ್ಟ್ ಜೊತೆಗೆ t20 cricket ಅನ್ನು ಸಹ ಆನಂದಿಸಬಹುದು. ಮೊದಲ ಇನ್ನಿಂಗ್ಸ್ನಲ್ಲಿ ಒಂದು ತಂಡ 75 ರನ್ಗಳಿಂದ ಹಿಂದೆ ಇದ್ದರೆ ಅದು ಫಾಲೋ ಆನ್ ಆಡಬೇಕಾಗುತ್ತದೆ. ಆದರೆ ಈ ಸ್ವರೂಪದಲ್ಲಿ ಚೆಂಡು ಕೆಂಪು ಅಥವಾ ಬಿಳಿ ಬಣ್ಣದ್ದಾಗಿರುತ್ತದೆ ಎಂಬುದು ಇನ್ನೂ ಸ್ಪಷ್ಟವಾಗಿಲ್ಲ. ಟೆಸ್ಟ್ t20 ಯಾವಾಗ ಆರಂಭ ಎಂದರೆ, ಟೆಸ್ಟ್ T20ಯ ಮೊದಲ ಸೀಸನ್ ಜನವರಿ 2026ರಲ್ಲಿ ಆರಂಭವಾಗಲಿದೆ. ಭಾರತದಿಂದ ಮೂರು ಮತ್ತು ದುಬೈ, ಲಂಡನ್ ಮತ್ತು ಯುನೈಟೆಡ್ ಸ್ಟೇಟ್ಸ್ನಿಂದ ತಲಾ ಮೂರು ಸೇರಿದಂತೆ ಆರು ಫ್ರಾಂಚೈಸಿಗಳು ಭಾಗವಹಿಸಲಿವೆ. ಪ್ರತಿ ತಂಡವು 16 ಆಟಗಾರರನ್ನು ಒಳಗೊಂಡಿರುತ್ತದೆ. ಈ ಹೊಸ ಸ್ವರೂಪವನ್ನು ಅಕ್ಟೋಬರ್ 16ರಂದು ಅಧಿಕೃತವಾಗಿ ಆರಂಭಿಸಲಾಯಿತು. ಟೆಸ್ಟ್ t20 the 16 ನೆಟ್ವರ್ಕ್ನ ಕಾರ್ಯನಿರ್ವಾಹಕ ಅಧ್ಯಕ್ಷ ಗೌರವ್ ಬಹಿರ್ವಾನಿ ಅವರ ಕನಸಿನ ಕೂಸಾಗಿದ್ದು, ಈ ಸ್ವರೂಪವು ಮಾಜಿ ಕ್ರಿಕೆಟಿಗರಿಂದ ವ್ಯಾಪಕ ಪ್ರಶಂಸೆಯನ್ನು ಪಡೆದಿದೆ. ವೆಸ್ಟ್ ಇಂಡೀಸ್ನ ದಿಗ್ಗಜ clive llyed, ದಕ್ಷಿಣ ಆಫ್ರಿಕಾದ ಮಾಜಿ ನಾಯಕ abd villiers, ಆಸ್ಟ್ರೇಲಿಯಾದ ಮಾಜಿ ಓಪನರ್ ಮ್ಯಾಥ್ಯೂ ಹೇಡೆನ್ ಮತ್ತು ಟೀಮ್ ಇಂಡಿಯಾದ ಮಾಜಿ ಸ್ಪಿನ್ನರ್ harbhajan singh ಅವರು ಟೆಸ್ಟ್ t20 ಸ್ವರೂಪದ ಸಲಹಾ ಮಂಡಳಿಯಲ್ಲಿರುತ್ತಾರೆ. ಇದರೊಂದಿಗೆ ರಾಜಸ್ಥಾನ ರಾಯಲ್ಸ್ನ ಮಾಜಿ ಸಿಇಒ ಮೈಕಲ್ ಫೋರ್ಡ್ಹ್ಯಾಮ್ ಅವರನ್ನು ಮುಖ್ಯ ಕಾರ್ಯಾಚರಣಾ ಅಧಿಕಾರಿಯಾಗಿ ನೇಮಿಸಲಾಗಿದೆ. ದಕ್ಷಿಣ ಆಫ್ರಿಕಾದ ಮಾಜಿ ಕ್ರಿಕೆಟಿಗ abd villiers ಕ್ರಿಕೆಟ್ನ ಹೊಸ ಸ್ವರೂಪವು ಉತ್ಸಾಹವನ್ನು ಹೆಚ್ಚಿಸುತ್ತದೆ. ಇದು ಯುವ ಆಟಗಾರರಿಗೆ ಸಾಕಷ್ಟು ಅವಕಾಶಗಳನ್ನು ನೀಡುತ್ತದೆ ಎಂದು ಹೇಳಿದ್ದಾರೆ.
ಹಾಗಾದರೆ cricket ಅಭಿಮಾನಿಗಳಿಗೆ ಟೆಸ್ಟ್ T20 ಯಾವ ರೀತಿ ಇರುತ್ತದೆ ಮತ್ತು ಹೇಗೆ ನಡೆದುಕೊಳ್ಳುತ್ತದೆ ಎಂಬುದನ್ನು ನಾವೆಲ್ಲರೂ ಕಾದು ನೋಡೋಣ. ಇದು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನಮಸ್ಕಾರ.